ಸ್ವಲ್ಪ.
ಆಗಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ತಾಯಂದಿರ ಸಾವಿಗೆ ನ್ಯಾಯ ಸಿಗಲೇಬೇಕು. ತಾಯಂದಿರ ಸಾವಿಗೆ ನ್ಯಾಯ ಸಿಗಲೇಬೇಕು.
ಅಧ್ಯಕ್ಷರೇ, ಹಿಂದಡ್ರಿ ಹಿಂದಡ್ರಿ.
ನಮಸ್ತೆ, ನನ್ನ ಹೆಸರು ಸ್ವಪ್ನದೀಪ, ಗ್ರಾಮೀಣ ಕೂಲಿ ಕಾರ್ಮಿಕರ ಜಿಲ್ಲಾ ಕಾರ್ಯಕರ್ತೆಯಾಗಿ ಮಾತಾಡ್ತಾ ಇದ್ದೀನಿ. ಇವ ಇವತ್ತೇನು ಜಾಥಾ ಹಮ್ಮಿಕೊಂಡಿದ್ದೀವಿ, ಆರೋಗ್ಯ ಮತ್ತು ಹಕ್ಕಿನ ಜಾಥಾ, ಬೀದರಿಂದ ಬೆಂಗಳೂರುವರೆಗೆ ಮೂರನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೆ ಇದು ಜಾಥಾ ನಡೀತಿದೆ. ಈ ಜಾಥಾದ ಮೂಲ ಉದ್ದೇಶನೇ ಕೆ ಎಸ್ ಎಂ ಎಸ್ ಇಲ್ಲಿ ಏನಿದೆ ಅದು ಪಾರದರ್ಶಕವಾಗಬೇಕು, ಟ್ರಾನ್ಸ್ಪರೆನ್ಸಿ ಸಿಸ್ಟಮ್ನಾಗ ಅದು ನಡಿಬೇಕು. ಕೆ ಎಸ್ ಎಂ ಎಸ್ ಇಲ್ಲಿ ಇವಾಗ ಏನು ಹಿಂದೆ ಆಗಿರ್ತಕ್ಕಂಥ ಬಾಣಂತಿಯರ ಸಾವಿಗೆ ಕಾರಣ ಆಗ್ಯದಲ್ಲ, ಅದಕ್ಕೆ ಶಿಕ್ಷೆನೂ ಆಗಬೇಕು. ಆ ಆ ನಂತರ ಹೆಣ್ಮಕ್ಳು ಬಾಣಂತಿಯರಿಗೆ ಏನು ಸಾವಾಗ್ತಾ ಇದೆ ಅದು ಉದಾಹರಣೆ ಪೇಪರಲ್ಲಿ ನ್ಯೂಸಲ್ಲಿ ಬಂದಿರೋದು ಬಳ್ಳಾರಿ ಅಷ್ಟೇ. ಆದ್ರೆ ಇಲ್ಲಿ ಇವಾಗ ಶಾಸಕರ ಕಡೆ ಹೋಗಿವಿ ನಾವು ಮುಂಜಾನೆ, ಶೈಲೇಂದ್ರ ಬೆಲ್ದಾಳೆ ಸರ್ ಕಡೆ ಹೋಗಿದಾಗ ಅವರೇ ಹೇಳ್ತಾರೆ ನಲ್ವತ್ತಾರು ಸಾವು ನಮ್ಮ ಬ್ರಿಮ್ಸ್ ಅಲ್ಲಿನೂ ಆಗಿದೆ ಅಂತ. ಇಂತಹ ಸಾವು ಸಾವುಗಳು ಮುಂದೆ ಆಗ್ಬಾರ್ದು. ಅದರ ಪ್ರೀ ಏನು ದ- ಪೂರ್ವ ಸಿದ್ಧತೆ ಏನ್ ಮಾಡ್ಕೋಬೇಕು ಅಂತರ ಹಾಸ್ಪಿಟಲ್ ಅಲ್ಲಿ ಎಲ್ಲಾ ಚಿಕಿತ್ಸೆಗಳು ಉಚಿತವಾಗಿ ಮತ್ತೆ ಗುಣಮಟ್ಟದ ಶಿಕ್ಷಣ ಗುಣಮಟ್ಟದ ಆ, ಚಿಕಿತ್ಸೆ ಆಗ್ಬೇಕು ಅಂತ ಈ ಮೂಲಕ ನಾವು ಜಾಥಾ.
ಸಂಘಮಿತ್ರ ಸೇವಾ ಸಂಸ್ಥೆ ಟ್ರಾನ್ಸ್ಜೆಂಡರ್ ಸಿ ಬಿ ಒದು ಅಧ್ಯಕ್ಷನಾಗಿದ್ದೀನಿ. ಆ, ಇವಾಗ ನೋಡ್ತಾ ಇದ್ದೀವಿ ನಾವು ಆ, ಆರೋಗ್ಯ ಹಕ್ಕಿನ ಜಾಥಾ ಬಗ್ಗೆ ಒಂದು ರ್ಯಾಲಿ ಮಾಡ್ತಾ ಇದ್ದೀವಿ. ಅದ್ರ ಸೆಲೆಕ್ಟ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಸಾರ್ವಜನಿಕರಿಗೆ ಮತ್ತು ಮಹಿಳೆಯರಿಗೆ ಆ, ಯಾವ ರೀತಿ ಒಂದು ಸಮಸ್ಯೆ ಆಗ್ತಾ ಇದೆ ನಮ್ಮ ಸರ್ಕಾರದಲ್ಲಿ ಅಂತ ಆ, ನಾವು ಸುಮಾರು ಪುಸ್ತಕವನ್ನು ಓದಿಕೊಂಡು ನೋಡಿಕೊಂಡು ತಿಳ್ಕೊಂಡಿದ್ದೀವಿ. ತಮಿಳುನಾಡಿನಲ್ಲಿ, ರಾಜಸ್ಥಾನದಲ್ಲಿ ಯಾವ ರೀತಿ ಒಂದು ಸರ್ಕಾರ ಜಾರಿ ಇಲ್ಲದೆ ನಮ್ಮ ಹತ್ರ ಕೂಡ ಅದು ಪಾಲಿಸಿ ಇದ್ದರೂ ಕೂಡ ಪಾಲಿಸಿ ಜಾರಿಯಲ್ಲಿ ಬರ್ತಾ ಇಲ್ಲ. ಕೆ ಎಂ ಸಿ ಎಲ್ಸ್ ಅಂತ ಹೇಳಿ ಒಂದು ಪಾಲಿಸಿ ಆದರೂ ಕೂಡ ಅದು ಜಾರಿಯಲ್ಲಿ ಬರ್ತಾ ಇಲ್ಲ. ಸರ್ಕಾರ ಮೊದಲು ಒಂದು ಕಾಯ್ದೆ ಏನಿದೆ, ಕಾಯ್ದೆ ಕ- ಖಡಾಖಂಡಿತವಾಗಿ ಜಾರಿಗೆ ತರಬೇಕು. ಸುಮ್ಮನೆ ಸುಮ್ಮನೆ ಸಾಮಾನ್ಯ ಒಂದು ಉದಾಹರಣೆ ಹೇಳಬೇಕಂದ್ರೆ, ನಿನ್ನೆ ಒಂದು ಮಹಿಳೆಗೆ ಆಕ್ಸಿಡೆಂಟ್ ಆಗಿತ್ತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಕ್ಕೆ ಹೋದಾಗ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಟರು ನಮ್ಮ ಬ್ರಿಮ್ಸ್ನಲ್ಲಿ ಅವೈಲೇಬಲ್ ಇಲ್ಲ. ಇವಾಗ ಒಂದು ಸಾಮಾನ್ಯ ಜನರದ್ದು ಆ ರೀತಿ ಪರಿಸ್ಥಿತಿ ಇದೆ ಅಂತಂದ್ರೆ, ಇವಾಗ ಟ್ರಾನ್ಸ್ಜೆಂಡರ್ ನಮ್ದು ಲಿಂಗತ್ವ ಅಲ್ಪಸಂಖ್ಯಾತರದ್ದು ಏನು ಪರಿಸ್ಥಿತಿ ಇರ್ಬೋದು? ಅದರಲ್ಲಿ ನಾವು ಕಡಿಮೆ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಸಮುದಾಯದವರು, ನಮಗಂತೂ ಯಾವುದೋ ಒಂದು ಆ, ಲೆಕ್ಕಕ್ಕೆ ಹಿಡಿಯೋದಿಲ್ಲ. ಅದಕ್ಕೆ ಸಾರ್ವಜನಿಕರು ಎಲ್ಲರೂ ಕೂಡ್ಕೊಂಡು ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಸರ್ಕಾರದ ಏನು ಪಾಲಿಸಿ ಇದೆ ಆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಾಲಿಸಿಗಳನ್ನು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೇ ಸಿಗಬೇಕು. ಪ್ರತಿಯೊಂದು ಟ್ರೀಟ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲೇ ಸಿಗಬೇಕು. ತುಂಬಾ ಜನ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದ್ರೆ ಅಲ್ಲಿ ಯಾವುದು ಮೆಡಿಸಿನ್ಗಳು ಸಿಗ್ತಾ ಇಲ್ಲ, ಹೊರಗಿಂದ ಬರೆದು ಕೊಡ್ತಾರೆ. ಬಡವರಾಗ್ಲಿ ಅಥವಾ ನಮ್ಮ ಟ್ರಾನ್ಸ್ಜೆಂಡರ್ ಸಮುದಾಯದವರಿಗೆ ಎಲ್ಲಿ ಎಲ್ಲಿ ಹೋಗಿ ಹೊರಗಿಂದ ಪ್ರೈವೇಟಲ್ಲಿ ಖರೀದಿ ಮಾಡ್ಬೇಕ್ರಿ? ಅದಕ್ಕೆ ನಮಗೆ ಆಗ್ತಾ ಇಲ್ಲ. ಎಲ್ಲ ಔಷಧಿಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗಬೇಕು. ಮತ್ತೆ ಏನಾದರೂ ಚಿಕ್ಕ ಪುಟ್ಟ ಗಾಯ ಆದರೆ, ಏನಾದರೂ ಬ್ಲಡ್ ಟೆಸ್ಟ್ ಮಾಡೋದಿದ್ರೆ, ಏನಾದರೂ ಟೆಸ್ಟಿಂಗ್ ಮಾಡೋದಿದ್ರೆ ಪ್ರೈವೇಟ್ ಆಸ್ಪತ್ರೆ ತಮ್ಮ ತಮ್ಮ ಲಿಂಕ್ ಇದ್ದ ದವಾಖಾನೆಗಳಿಗೆ ಬರೆದು ಕೊಡ್ತಾರೆ. ಅಂತ ಒಂದು ನೀತಿ ಅದು ಏನು ಒಳಗೆ ಕೂತ್ಕೊಂಡು ಏಜೆಂಟ್ ಥರ ನೀತಿ ಡಾಕ್ಟರ್ಗಳು ಮಾಡ್ತಾ ಇದ್ದಾರೆ, ಅದನ್ನು ನೀತಿ ಸರ್ಕಾರ ಖಂಡನೆ ಮಾಡಿ ನಾವು ತಮಿಳುನಾಡು, ರಾಜಸ್ಥಾನ ಮತ್ತು ಕೇರಳನಲ್ಲಿ ಕೇರಳನಲ್ಲಿ ಯಾವ ರೀತಿ ಒಂದು ಕಾಯ್ದೆ ಜಾರಿ ಇದೆ, ಆ ರೀತಿ ಒಂದು ಕಾಯ್ದೆಯನ್ನು ಕರ್ನಾಟಕದಲ್ಲಿ ಜಾರಿ ತೆಗೆ ತರಬೇಕಂತ ನಮ್ಮ ಕರ್ನಾಟಕದ ಸ- ಮುಖ್ಯಮಂತ್ರಿ ಆದಂಥ ಸ- ಸ- ಸನ್ಮಾನ್ಯ ಸಿದ್ದರಾಮಯ್ಯ ಸರರಿಗೆ ಮತ್ತು ಹೆಲ್ತ್ ಮಿನಿಸ್ಟರ್ಗೆ ಈ ಒಂದು ಮೆಸೇಜನ್ನು ನಾವು ಕೊಡ್ತಾ ಇದ್ದೀವಿ.
ಡ್ರಗ್ ಆಕ್ಷನ್ ಫೋರಂ ಕರ್ನಾಟಕದ ಸದಸ್ಯನಾಗಿದ್ದೀನಿ. ನಾವು ಉಚಿತ ಔಷಧಿಗಳು ಕರ್ನಾಟಕದಲ್ಲಿ ಲಭ್ಯ ಆಗಬೇಕು ಅಂತೇಳಿ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಅನೇಕ ಪತ್ರಗಳನ್ನ ಬರೆದಿದ್ದೀವಿ, ಆರೋಗ್ಯ ಮಂತ್ರಿಗಳನ್ನ ಭೇಟಿಯಾಗಿದ್ದೀವಿ, ಅನೇಕ ವರ್ಕ್ಶಾಪ್ಗಳನ್ನ ಮಾಡಿದ್ದೀವಿ. ಆದರೆ ಇಷ್ಟು ಹದಿನೈದು ವರ್ಷದ ಹೋರಾಟ ನಂತರ ನಮ್ಗೆ ಏನು ಸಿಕ್ತಪ್ಪ ಅಂತ ಹೇಳಿದ್ರೆ, ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ತಾಯಂದ್ರ ಸಾವನ್ನ ನಾವು ನೋಡ್ತಾ ಇದ್ದೀವಿ. ಆ ತಾಯಂದ್ರ ಸಾವನ್ನ ನೋಡದೆ ನಾವು ಈ ಜಾಥಾವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಜಾಥಾ ಇವತ್ತು ಬೀದರಲ್ಲೇ ಸ್ಟಾರ್ಟು. ಇವತ್ತು ಇದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮುಖಾಂತರ ಹದಿನಾಲ್ಕನೇ ತಾರೀಕು ಬೆಂಗಳೂರು ತಲುಪುತ್ತೆ. ಈ ಜಾಥಾದ ಉದ್ದೇಶ ಎರಡು ಮುಖ್ಯವಾದದ್ದು ಏನಪ್ಪಾ ಅಂತಂದ್ರೆ, ಒಂದು, ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಅವನಿಗೆ ಔಷಧಿಯನ್ನ ಹೊರಗಡೆಯಿಂದ ಬರೆದು ಕೊಡಕೂಡ್ದು, ಆಸ್ಪತ್ರೆಯಲ್ಲೇ ಉಚಿತವಾಗಿ ಸಿಗೋ ಹಾಗೆ ಮಾಡಬೇಕು. ಎರಡನೇದು ಏನಪ್ಪಾ ಅಂದ್ರೆ, ಗುಣಮಟ್ಟವನ್ನ ತಪಾಸ್ ಮಾಡಿ, ಟೆಸ್ಟ್ ಮಾಡಿ, ಆಮೇಲೆ ಔಷಧಿಯನ್ನ ಬಿಡುಗಡೆ ಮಾಡಬೇಕು. ಇಲ್ಲದೆ ಹೋದ್ರೆ ಮತ್ತೆ ಇದು ನಮ್ಮ ಎರಡು ಮುಖ್ಯ ಬೇಡಿಕೆ.
Of India favoured.
ಎಲ್ಲರ ಕರ್ನಾಟಕ ಸೆಕ್ಸ್ ವರ್ಕರ್ಸ್ ಯೂನಿಯನ್ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ಏನು ಕರ್ನಾಟಕದಲ್ಲಿ ಬಾಣಂತಿಯರ ಸರಣಿ ಸಾವು ಆಯ್ತು, ಆ ಸರಣಿ ಸಾವನ್ನು ನಾವು ಖಂಡಿಸಿ ನಾವು ಇವತ್ತು ಇಡೀ ರಾಜ್ಯಾದ್ಯಂತ ಬೀದರಿಂದ ಕೋಲಾರ, ಬೀದರಿಂದ ಕೋಲಾರ ಮುಖಾಂತರ ಬೆಂಗಳೂರುವರೆಗೆ, ಅಂದ್ರೆ ಬೀದರ್ ಮೂರನೇ ತಾರೀಕಿಂದ ಹಿಡ್ಕೊಂಡು ಹದಿನಾಲ್ಕನೇ ತಾರೀಕಿವರೆಗೆ ನಾವು ಏನಿದು ಆರೋಗ್ಯನ ಒಂದು ಹಕ್ಕಿನ ಜಾಥಾ ನಾವು ಶುರು ಮಾಡಿದೀವಿ. ಇವತ್ತು ಕಲ್ಯಾಣ ನಾಡು ಬೀದರಿಂದ ನಾವು ಶುರು ಮಾಡಿದೀವಿ. ಈ ಕಿಚ್ಚನ್ನ ಬೀದರಿಂದ ನಾವು ಹಚ್ಚಿದೀವಿ. ಯಾಕಂದ್ರೆ ಮಹಿಳೆಯರ ಸಾವು ಆಗ್ಲೇಬಾರ್ದು. ಮಹಿಳೆಯರ ಸಾವು ತುಂಬಾ ಅಮಾನವೀಯ, ಅದಕ್ಕೆ ನೇರವಾಗಿ ಸರ್ಕಾರನೇ ಹೊಣೆ. ಯಾಕಂದ್ರೆ ಇವತ್ತಿನ ದಿವಸ ಏನು ಪಶ್ಚಿಮ ಬಂಗಾಳದಿಂದ ಒಂದು ಕಂಪನಿಯಿಂದ ಔಷಧಿಯನ್ನು ಖರೀದಿ ಮಾಡಿ ಇವತ್ತಿನ ದಿವಸ ಸರಣಿ ಸಾವಾಗಿದೆ, ಅದಕ್ಕೆ ಸರ್ಕಾರನೇ ನೇರ ಹೊಣೆ. ಮತ್ತು ಕೆ ಎಂ ಎಸ್ ಎಲ್ ಏನಿದೆ ಅದಕ್ಕೆ ಯಾರಿದ್ದಾರೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು, ಅದು ಪಾರದರ್ಶಕವಾಗಬೇಕು, ಮತ್ತೆ ಬಾಣಂತಿಯರ ಒಂದು ಸಾವಿಗೆ ನ್ಯಾಯ ಸಿಗಬೇಕು. ಇವತ್ತಿನ ದಿವಸ ಬಡವರು ನಾವು ಯಾರಿದ್ದೀವಿ, ನಮಗೆ ಯಾವುದೇ ರೀತಿಯಂತ ಆರೋಗ್ಯ ಅಂತ ಸಿಗ್ತಾ ಇಲ್ಲ. ಇವತ್ತು A B R K Ayushman Bharat ಆರೋಗ್ಯ ಕರ್ನಾಟಕ ಏನಿದೆ ಅದರಲ್ಲಿ ಕೂಡ ಅಧ್ವಾನ ಆಗಿ ಹೋಗಿದೆ. ಇವತ್ತೇನು ಸರ್ಕಾರ ಸರ್ಕಾರದ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಎಂಪ್ಯಾನಲ್ ಮಾಡ್ಕೊಂಡಿದೆ ಖಾಸಗಿ ಜೊತೆ. ನಾವು ಇವತ್ತು ದಿವಸ ನನ್ನ ಹತ್ರ ಕಾರ್ಡ್ ಇದ್ರು ಕೂಡ ನಾನು ದವಾಖಾನಿಗೆ ಹೋದ್ರೆ ನನಗೆ ಯಾವುದೇ ರೀತಿ ಅಂತ ಅನುಕೂಲ ಆಗ್ತಾ ಇಲ್ಲ. ಇಲ್ರಿ ನಮ್ಮ ಹತ್ರ ಈ ಔಷಧಿ ಇಲ್ಲ, ಇಲ್ರಿ ನಮಗೆ ಆ ಸೌಲಭ್ಯ ಇಲ್ಲ, ನೀವು ಅಲ್ಲಿ ಹೋಗ್ರಿ ನೀವು ಇಲ್ಲಿ ಹೋಗ್ರಿ ಅಂತೇಳಿ ನಾವು ಊರೆಲ್ಲ ಸುತ್ತೋದ್ರಾಗ ನಾವು ಮನೆಗೆ ಹೆಣ ಆಗಿ ನಾವು ಮನೆಗೆ ಬರಬೇಕು. ಹಂಗಾಗಿ ಇವತ್ತು ಎ ಬಿ ಆರ್ ಕೆ ಏನಿದು ಕೂಡ ಅದನ್ನು ಕೂಡ ಫ್ಲಾಪ್ ಆಗಿದೆ. ಅದು ನಮಗೆ ಯಾವುದೇ ರೀತಿಯ ವಿಮೆ ಸಿಗ್ತಾ ಇಲ್ಲ. ಮಹಿಳೆಯರಿಗೆ ರಕ್ತಹೀನತೆ ಇದೆ, ಅಪೌಷ್ಟಿಕತೆ ಇದೆ. ಇದ್ರ ಬಗ್ಗೆ ಎಲ್ಲ ಕೂಡ ಇವತ್ತು ನಾವು ರಾಜ್ಯಾದ್ಯಂತ ಮತ್ತು ಇವತ್ತಿನ ದಿವಸ ಸಾರ್ವಜನಿಕರು ಕೂಡ ಒಂದು ಇದರ ಇದ್ರ ಬಗ್ಗೆ ಜನಜಾಗೃತಿ ಆಗಬೇಕು. ಮತ್ತೆ ಪತ್ರಕರ್ತರು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ತಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ ಇದನ್ನ ಜಾಸ್ತಿ ರೀತಿಯಾಗಿ ನೀವು ಪ್ರಚಾರ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಲೇಬೇಕು. ಇವತ್ತಿನ ದಿವಸ ಏನು ಬೀದರಿಂದ ನಾವು ಶುರು ಮಾಡಿದೀವಿ, ಅದು ಇವಾಗಲೇ ಸರ್ಕಾರಕ್ಕೆ ಮುಟ್ಲೇಬೇಕಂತ ಹೇಳ್ತಾ ಈಗ ಡಿ ಸಿ ಸಾಹೇಬರು ಬರ್ತಾರೆ, ಅವ್ರ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಡಾಕ್ಟರ್ ಗೋಪಾಲ್ ದಾಬಡೆ ಅವರು ಮತ್ತೆ.